Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ದೇವರ ಸಾಮ್ರಾಜ್ಯವನ್ನು ಕುರಿತು ಬೋಧಿಸುವುದಕ್ಕೂ ರೋಗಿಗಳನ್ನು ಗುಣಪಡಿಸುವುದಕ್ಕೂ ಅವರನ್ನು ಕಳುಹಿಸಿದರು. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ದೇವರು ನಮ್ಮನ್ನು ಕರೆದ ಮುಖ್ಯ ಉದ್ದೇಶವನ್ನು ನಾವು ಧ್ಯಾನಿಸಬಹುದು. ನಿನ್ನೆ ವಾಚನದಲ್ಲಿ ನಾವು ಧ್ಯಾನಿಸಿದ್ವಿ, ಯೇಸುವಿಗೆ ಸ್ವಂತದವರಾಗಲು, ಅವರ ಸಹೋದರ ಸಹೋದರಿಯಾಗಲು ಅವಕಾಶ ಮತ್ತು ಕರೆ ದೇವರು ನಮಗೆ ನೀಡಿದ್ದಾರೆ. ಇವತ್ತು ಅವರ ಸ್ವಂತದವರಾದ ನಾವು ನಮ್ಮೆಲ್ಲರಿಂದ ದೇವರು ಏನು ಬಯಸ್ತಾರೆ ಇಂದಿನ ವಾಚನದಲ್ಲಿ ನಾವು ಕಾಣ್ತೇವೆ. ಸ್ವರ್ಗ ಸಾಮ್ರಾಜ್ಯದ ರಾಯಭಾರಿಗಳಾಗಲು, ಯೇಸುವಿನ ಶಿಷ್ಯರಾಗಲು, ಸ್ವರ್ಗದ ಕೆಲಸ ಮಾಡಲು ದೇವರು ನಮ್ಮನ್ನು ಕರೆದಿದ್ದಾರೆ. ಅದಾಗಿದೆ ಶುಭ ಸಂದೇಶ ಸಾರುವುದಕ್ಕೆ. ಇದಕ್ಕೆ ನಮಗೇನು ದೊಡ್ಡ ಕ್ವಾಲಿಫಿಕೇಷನ್ ಏನೂ ಬೇಡ. ನಾವು ಮೊದಲು ಶುಭ ಸಂದೇಶ ಆಲಿಸಿ ಯೇಸುವಿಗೆ ಸ್ವಂತದವರಾದರೆ ಸಾಕು. ಇವತ್ತು ನಮ್ಮಲ್ಲಿ ಆ ಆಸೆ ಇದ್ದರೆ ಸಾಕು. ಪುನರುತ್ಥಾನದಾಗಿ ಯೇಸು ತಮ್ಮ ಶಿಷ್ಯರಿಗೆ ನುಡಿದಂತೆ, ಹೋಗಿರಿ, ಶುಭ ಸಂದೇಶ ಸಾರಿರಿ, ಸಕಲರಿಗೆ ನನ್ನ ಶಿಷ್ಯರನ್ನಾಗಿ ಮಾಡಿರಿ. ಪ್ರಿಯರೇ, ನಾವಿಂದು ಸಾರುವ ಶುಭ ಸಂದೇಶ ಎಲ್ಲರಿಗೂ ಪರಮಾನಂದವನ್ನು ತರುವ ಶುಭ ಸಂದೇಶ ಅಂದರೆ ಯೇಸು ಕ್ರಿಸ್ತರದ್ದು, ಶಿಲುಬೆಗೇರಿಸಲಾದ ಯೇಸು ಕ್ರಿಸ್ತರ ಶುಭ ಸಂದೇಶ ಮಾತ್ರವೇ ಆಗಿರಬೇಕು. ನಿತ್ಯ ಜೀವಕ್ಕೆ ಸಂಬಂಧಪಟ್ಟ ಶುಭ ಸಂದೇಶ ಮಾತ್ರವೇ ಆಗಿರಬೇಕು. ಇದರಿಂದ ನಮಗೇನು ಲಾಭ ಎಂಬ ಪ್ರಶ್ನೆ ನಮ್ಮಲ್ಲಿರ್ಬೋದು. ಇದರಿಂದ ಪ್ರಿಯರೇ, ಪಾಪ ಪರಿಹಾರ, ಪಾಪ ಕ್ಷಮೆ, ಪಾಪ ವಿಮೋಚನೆ, ಸ್ವರ್ಗದ ಪೌರತ್ವ ಪಡೆಯಲು, ನಿತ್ಯ ಜೀವದ ಮಕ್ಕಳಾಗಲು, ಪವಿತ್ರಾತ್ಮ ಸ್ವೀಕಾರ ಮಾಡಲು ಬೇರೆ ಸಂದೇಶವಿಲ್ಲ ಪ್ರಿಯರೇ. ಯೇಸುಕ್ರಿಸ್ತರ ಶುಭ ಸಂದೇಶ ಮಾತ್ರ ನಮಗೆ ಈ ಸೌಭಾಗ್ಯ ಕೊಡುತ್ತದೆ. ಆದರೆ ಇವತ್ತು ಕೇವಲ ಆಶೀರ್ವಾದದ ಸಂದೇಶ, ಸೌಖ್ಯದ ಸಂದೇಶ, ಬಿಡುಗಡೆಯ ಸಂದೇಶ ಸಾರಿ ಕೇವಲ ಈ ಲೋಕದ ಜೀವಿತಕ್ಕೆ ಯೇಸುವಿನ ನಾಮ ದುರ್ಬಳಕೆ ಆಗ್ತಾ ಇದೆ. ಪ್ರಿಯರೇ, ಇಂದಿನ ಮೊದಲ ವಾಚನದಲ್ಲಿ ಜ್ಞಾನೋಕ್ತಿ ಮೂವತ್ತು ಐದರಿಂದ ಒಂಬತ್ತು ವಾಕ್ಯಗಳನ್ನು ನಾವು ಆಲಿಸಿ ಧ್ಯಾನಿಸಿ ಜೀವಿಸಲು ಇವತ್ತು ಪ್ರಯತ್ನಿಸೋಣ, ಪ್ರಾರ್ಥಿಸೋಣ. ಈ ವಾಕ್ಯಗಳು ಇದಾಗಿವೆ. ದೇವರ ಒಂದೊಂದು ಮಾತು ಪರಿಶುದ್ಧ, ಆತನೇ ಶರಣರ ಖೇಡ್ಯ. ಆತನ ಮಾತುಗಳಿಗೆ ಯಾವುದನ್ನೂ ಸೇರಿಸಬೇಡ, ಇಲ್ಲವಾದರೆ ಆತ ನಿನ್ನನ್ನು ಖಂಡಿಸಿಯಾನು, ನೀನು ಸುಳ್ಳುಗಾರನಾಗಿ ತೋರಿ ಬಂದಿಯೇ.
ನಿನ್ನಿಂದ ಎರಡು ವರಗಳನ್ನು ಬೇಡಿಕೊಂಡಿದ್ದೇನೆ, ನಿರಾಕರಿಸಬೇಡ. ನಾನು ಸಾಯುವುದರೊಳಗೆ ಅವುಗಳನ್ನು ಅನುಗ್ರಹಿಸು. ಕಪಟವಾದುದನ್ನು ಮಿಥ್ಯವಾದುದನ್ನು ನನ್ನಿಂದ ತೊಲಗಿಸು. ನನಗೆ ಬಡತನ ಬೇಡ, ಐಶ್ವರ್ಯವೂ ಬೇಡ, ಸಾಕಷ್ಟು ಆಹಾರ ಮಾತ್ರ ನೀಡು. ಎಲ್ಲವೂ ಇದ್ದರೆ ಸರ್ವೇಶ್ವರನು ಯಾರು ಎಂದು ನಿನ್ನನ್ನೇ ನಾನು ತಿರಸ್ಕರಿಸೇನು. ಬಡವನಾದರೆ ಕಳ್ಳತನ ಮಾಡಿ ದೇವರಾದ ನಿನ್ನ ಹೆಸರಿಗೆ ಅಪಕೀರ್ತಿ ತಂದೇನು. ಯೇಸು ಕ್ರಿಸ್ತರ ಶುಭ ಸಂದೇಶ ಮಾತ್ರ ಸಾಕು ಪ್ರಿಯರೇ. ಆಮೇನ್. Praise the Lord.